ಸ್ನೇಹಿತರೆ ನಮಸ್ಕಾರ. ನೋಡಿ, ಕನ್ನಡ ಮೊದಲ ಬಳಗ ಮತ್ತು ಇಮ್ಮಡಿ ಪುಲಿಕೇಶಿ ತಂಡದವರಿಂದ ಕನ್ನಡದ ಕಿಚ್ಚುವನ್ನು ಈ ಒಂದು ಕಾರ್ಯಕ್ರಮವನ್ನು ಲಾಲ್ಬಾಗ್ ವೆಸ್ಟ್ ಗೇಟ್ ಹತ್ರ ಭಾಳ ಅದ್ಭುತವಾಗಿ ನಡೆದಂಥ ಕಾರ್ಯಕ್ರಮ ಇದು. ಏನಪ್ಪ ಅಂದರೆ ಕನ್ನಡ ಶಾಲುಗಳು, ಕನ್ನಡ ಬಾವುಟಗಳು ಕಾರಲ್ಲಿ ಇಟ್ಕೊಳ್ಳೋದು ಇದುವರೆಗೂ ಇದನ್ನು ಯಾರೂ ಮಾಡಿರಲಿಲ್ಲ. ಈ ಕನ್ನಡ ಮೊದಲ ಬಳಗದವರು ಮತ್ತು ಇಮ್ಮಡಿ ಪುಲಿಕೇಶಿ ತಂಡದವರಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಲಾಲ್ಬಾಗ್ ವೆಸ್ಟ್ ಗೇಟ್ ಹತ್ರ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಇದು ನಡೆಯಿತು. ತುಂಬ ಜನ ಎಲ್ಲ ತಗೊಂಡರು. ನೋಡಿದು ಜೋಬಲ್ಲಿ ಹಾಕೊಳ್ಳೋದು ಕನ್ನಡ, ಇದು ಕರ್ನಾಟಕ ಬಾವುಟ ಮತ್ತು ಒಂದು ಶಾಲು, ಕಾರಲ್ಲಿ ಇಟ್ಕೊಳ್ಳೋದು ಮತ್ತು ನಮ್ಮ ದ್ವಿಚಕ್ರ ವಾಹನದ ಕೈ ಏನು ಹಿಡ್ಕೊಂತೀವಲ್ಲ ಕೈ ಹ್ಯಾಂಡಲ್ ಹತ್ರ ಅಲ್ಲಿ ಕಟ್ಟಿಕೊಳ್ಳೋದು ಭಾಳ ಅದ್ಭುತವಾಗಿತ್ತು, ಅದ್ಭುತವಾಗಿ ನಡೀತು.
ಸರ್, ಇದಕ್ಕೆ ಸ್ಕ್ಯಾನ್ ಅವ್ರಿಗೆ.
ತುಂಬ ಜನ ಇದಕ್ಕೆ ಸಹಕಾರ ಕೊಟ್ಟರು. ತುಂಬ ಅದ್ಭುತವಾಗಿ ನಿಜವಾಗ್ಲೂ ಎಲ್ಲ ಕನ್ನಡಿಗರಿಗೂ ಧನ್ಯವಾದಗಳು. ಇದು ಇನ್ನೂ ಮುಂದಿನ ದಿವಸದಲ್ಲಿ ಭಾಳ ಹೆಚ್ಚಿನ ಕಾರ್ಯಕ್ರಮದಲ್ಲಿ ನಡೀತಾ ಇತ್ತು. ಈಗ ಒಂದು ಶನಿವಾರ ಕೂಡ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆದರೆ ಇದನ್ನು ಕಾರಣಾಂತರದಿಂದ ಮುಂದೆ ಹಾಕಬಹುದು ಅಂತ ಇದೆ ತೀರ್ಮಾನ. ನೋಡಬೇಕು ಶನಿವಾರ ಏನಾಗುತ್ತೆ. ತಿರ್ಗಾ ಲಾಲ್ಬಾಗ್ ಮೇನ್ ಗೇಟ್ ಹತ್ರ ಕಾರ್ಯಕ್ರಮ ಬೆಳಗ್ಗೆ 7ರಿಂದ ಬೆಳಗ್ಗೆ 11 ಗಂಟೆವರೆಗೂ ಕಾರ್ಯಕ್ರಮವನ್ನು ಈ ನಮ್ಮ ಜ್ಞಾನಮೋದವರು ಮತ್ತು ವಸಂತ್ ಪೂಜಾರಿ ಅವರು, ಇನ್ನು ಅನೇಕ ಜನ ಸ್ನೇಹಿತರು ಬಂದು ಸಹಕಾರ ಕೊಟ್ಟರು. ತುಂಬ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೆಯಿತು. ಎಲ್ಲ ಅಲ್ಲಿಂದ ಬೆಳಿಗ್ಗೆ ಬಂದಿರತಕ್ಕಂಥ ವಾಯುವಿಹಾರಕ್ಕೆ ಬಂದಿರತಕ್ಕಂಥ ಸಾರ್ವಜನಿಕರು ಎಲ್ಲ ತಗೊಂಡು ಹೋದರು. ನಾವು ಕಾರಲ್ಲಿ ಇಟ್ಕೋಬೇಕು, ಬೈಕಲ್ಲಿ ಕಟ್ಕೋಬೇಕು. ಭಾಳ ಒಂದು ಈ ಕಾರ್ಯಕ್ರಮ ಯಾರೂ ಮಾಡಿರಲಿಲ್ಲ. ಈ ಒಂದು ಕನ್ನಡ ಮೊದಲ ಬಳಗದವರು ಕಾರ್ಯಕ್ರಮ ಭಾಳ ಅದ್ಭುತವಾಗಿ ನಡೆಸ್ಕೊಟ್ರು. ಈ ಜ್ಞಾನಮೋದವರು ಈ ಬಾವುಟಗಳನ್ನು ಮತ್ತು ಈ ಕಾರಲ್ಲಿ ಇಟ್ಕೊಳ್ಳೋದನ್ನು ನೋಡಿ. ಈ ಥರ ನಾವು ಈ ಕನ್ನಡ ಕಾರ್ಯಕ್ರಮವನ್ನು ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಕರ್ನಾಟಕದಲ್ಲಿ ಕನ್ನಡ ಮತ್ತು ಕನ್ನಡದ ಬಗ್ಗೆ ತಿಳಿಸ್ಕೊಡ್ಲಿಲ್ಲ ಅಂದರೆ ಕನ್ನಡ ಇರೋದಿಲ್ಲ, ಕನ್ನಡ ಬಾವುಟನೂ ಇರೋದಿಲ್ಲ. ಅದನ್ನು ಈಗಲಿಂದಲೇ ನಾವು ನಮ್ಮ ಸಾರ್ವಜನಿಕರು, ಕನ್ನಡಿಗರು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಗೊಳಿಸಬೇಕು. ಇನ್ನು ಮುಂದಿನ ದಿವಸದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಕನ್ನಡ ಬಾವುಟ ಇರಬೇಕು. ಪ್ರತಿಯೊಂದು ಕನ್ನಡಿಗರ ಕಾರಲ್ಲೂ ಕೂಡ ಈ ಕಾರ್ ಒಳಗಡೆ ಇಟ್ಕೊಳಕ್ಕಂಥ ಬಾವುಟ ಇರಬೇಕು ಅಂತಂದೇಳಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಭಾಳ ಅದ್ಧೂರಿಯಾಗಿ, ಭಾಳ ಚೆನ್ನಾಗಿ, ತುಂಬ ಜನ ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಟ್ಟರು. ನಾವು ಮೊನ್ನೆ ಈಗ ಆಲ್ರೆಡಿ ಈಗೇನು ಕನ್ನಡ ಭಾಳ ನಮಗೇನು ಉತ್ತರ ಭಾರತದವರು ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ನಾವು 300 ದಿನವೂ ಬರೀ ಉತ್ತರ ಭಾರತದವರ ಜಪ ಮಾಡ್ಕೊಂಡು ಕುಂತ್ಕೋಬೇಕಾಗಿದೆ. ಅದರಿಂದ ದಯವಿಟ್ಟು ನಾವು ಕರ್ನಾಟಕದವರು, ನಾವೇನು ಯಾರಿಗೂ ಕಡಿಮೆ ಇಲ್ಲ. ಇಡೀ ಭಾರತ ದೇಶದ ಜನ ಇಲ್ಲಿ ಬಂದು ಜೀವನ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಜೀವನ ಕೊಟ್ಟಿದ್ದೀವಿ, ಅವರಿಗೆ ಜಾಗ ಕೊಟ್ಟಿದ್ದೀವಿ, ಅವರಿಗೆ ತಿನ್ನಕ್ಕೆ ಅನ್ನ ಕೊಟ್ಟಿದ್ದೀವಿ. ನಮ್ಮ ಕೆಲಸ ಬಿಟ್ಟು ಅವರಿಗೆ ಕೆಲಸ ಮಾಡೋಕ್ಕೆ ಕೊಟ್ಟಿದ್ದೀವಿ. ಅದರಿಂದ ಮುಂದಿನ ಮಕ್ಕಳು ನೀವು ಇಲ್ಲೇ ಕೆಲಸ ಮಾಡಬೇಕು, ಇಲ್ಲೇ ಚೆನ್ನಾಗಿರಬೇಕು ಅನ್ನೋಂಗಿದ್ರೆ ಇಂಥ ಕಾರ್ಯಕ್ರಮಗಳಿಗೆ ಸಪೋರ್ಟ್ ಮಾಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಸುಮ್ಮನೆ ನಾವು ಈ ಕೆಲಸಕ್ಕೆ ಬರದವೆಲ್ಲ ಕಾರ್ಯಕ್ರಮ ಬಿಟ್ಟು ಏನೇನೆಲ್ಲೋ ಮಾಡ್ತಾ ಇದ್ದೀವಿ. ಯಾರ್ಯಾರನ್ನ ಕರೆದು 10,000, 20,000, ಲಕ್ಷಾನುಗಟ್ಟಲೆ ಕೊಟ್ಟು ಕಾರ್ಯಕ್ರಮ ಮಾಡ್ತೀವಿ. ಆದರೆ ಇಂಥ ಕನ್ನಡ ಕಾರ್ಯಕ್ರಮ ಉಳಿಸುವ ಕಾರ್ಯಕ್ರಮಗಳು ಭಾಳ ಅತಿ ಕಡಿಮೆ. ದಯವಿಟ್ಟು ಈ ಥರ ನಾವೆಲ್ಲ ಕನ್ನಡಿಗರು ಒಗ್ಗಟ್ಟಾಗಬೇಕು. ನೋಡಿ, ಹಿರಿಯರು ಕೂಡ ಬಂದು ತಗೊಂಡು ನೋಡಿ, ಇದು ಕೇವಲ 10 ರೂಪಾಯಿ. ಮತ್ತು ಈ ಕನ್ನಡ ಏನು ಕಾರಲ್ಲಿ ಇಟ್ಕೊಂತೀವಲ್ಲ ಅದು 30 ರೂಪಾಯಿ. ಈ ಮತ್ತು ಬೈಕಲ್ಲಿ ಕಟ್ಕೊಂತೀವಲ್ಲ ಅದು ಕೂಡ 30 ರೂಪಾಯಿ.
ಕನ್ನಡ ಬಾರದವ್ರಿಗೆ ಕನ್ನಡ ಕಲಿಯೋದಕ್ಕೆ.
ಜೋಬಲ್ಲಿ ಹಾಕೊಳ್ಳೋದು 10 ರೂಪಾಯಿ. ದಯವಿಟ್ಟು ಇಂಥವೆಲ್ಲ ತಗೊಳ್ಳಿ. ಮತ್ತು ಏನು ಇಲ್ಲಿ ನಾವೇನು ನಂಬರ್ ಹಾಕಿದ್ದೀವಿ, ಆ ನಂಬರಿಗೆ ಫೋನ್ ಮಾಡಿದ್ರೆ ನೀವು ಎಲ್ಲಿರ್ತೀರೋ ಅಲ್ಲಿಗೆ ಆರ್ಡ್ರ್ ಬರುತ್ತೆ. ಭಾಳ ಬೇಡಿಕೆ ಇದೆ ಇದಕ್ಕೆ ಮಾಡಿರೋದಕ್ಕೆ. ತುಂಬ ಜನ ಕೇಳ್ತಾ ಇದ್ದಾರೆ. ದುಬೈಯಲ್ಲಿ ಕೂಡ ಇದನ್ನು ಕೇಳಿದ್ದಾರೆ, ದುಬೈಲಿ ಕೂಡ ತಗೊಂಡು ಹೋಗಿದ್ದಾರೆ. ಎಲ್ಲ ಕಡೆಯೂ ಭಾಳ ಅದ್ಭುತವಾದ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ದಯವಿಟ್ಟು ಸಹಕಾರ ಕೊಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಮುಂದಿನ ಮಕ್ಕಳಿಗೆ ಕನ್ನಡದ ಅರಿವನ್ನು ಮೂಡಿಸಿ ಅಂತಂದೇಳಿ ಎಲ್ಲ ಪ್ರೀತಿಯ ಕನ್ನಡಿಗರಲ್ಲಿ ಕೇಳ್ಕೊತಾ ಇದ್ದೀನಿ.
ಕನ್ನಡ ಬಾರದವ್ರಿಗೆ ಕನ್ನಡ ಕಲಿಸೋದಕ್ಕೆ.
ನೋಡಿ, ಎಲ್ಲ ಹೆಣ್ಮಕ್ಳು ಸಹ ಬಂದಿದ್ದರು, ಅವರು ಕೂಡ ಸಹಕಾರ ಕೊಟ್ಟರು. ಇಲ್ಲಿ ತೇಜಸ್ವಿನಿ ಮೇಡಮ್ ಕೂಡ ಬಂದಿದ್ದರು, ಅವರು ಕೂಡ ಈ ತಂಡಕ್ಕೆ ಶುಭ ಹಾರೈಸಿ ಹೋಗಿದ್ದಾರೆ. ಲಾಲ್ಬಾಗ್ ಸಸ್ಯ ತೋಟ ಭಾಳ ಅದ್ಭುತವಾದ ಒಂದು ಜಾಗದಲ್ಲಿ ನಾವಿದು ಮೊದಲ ಪ್ರಯತ್ನ ತುಂಬ ಸಕ್ಸಸ್ಫುಲ್ ಆಗಿದೆ.
ಕನ್ನಡ ಕಲಿಯಲು ಸುಲಭವಾದ ಪುಸ್ತಕ, ಉಚಿತವಾದ ಪುಸ್ತಕ ಕನ್ನಡ ಕಲಿಯಲು.
ಮೊದಲ ಪ್ರಯತ್ನ ಭಾಳ ಅದ್ಭುತವಾಗಿ ಸಕ್ಸಸ್ ಕಂಡಿದೆ. ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಸಕ್ಸಸ್ ಕಾಣಂಗೆ ನಾವು ಮಾಡ್ತೀವಿ, ಮಾಡಬೇಕು. ಇದು ಬರೇ ಬೆಂಗಳೂರು ನಗರದಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲರೂ ಮನೆ ಮನೆಗೂ ಕೂಡ ಈ ಥರ ಕಾರುಗಳಲ್ಲಿ, ಬೈಕುಗಳಲ್ಲಿ ಈ ಕನ್ನಡದ ಬಾವುಟ, ಕನ್ನಡದ ಕಂಪು, ಕನ್ನಡದ ಕಿಚ್ಚು ಹಚ್ಚುತ್ತೀವಿ, ನಾವು ಬಿಡೋದಿಲ್ಲ ಅಂತಂದೇಳಿ ಈ ನಮ್ಮ ತಂಡದವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.